ಕಂಗ್ರಾಟ್ಸ್ ನಿತ್ಯ, ಅಂತೂ ಮನೆಯಲ್ಲಿ ನಿನಗೆ ಬೇಕಾದಂತಹ ಹುಡುಗನನ್ನೇ ಹುಡುಕಿದ್ದಾರೆ. ಗೆಳತಿ ಕಾಂತಿ ನಿತ್ಯಗೆ ವಿವಾಹ ಗೊತ್ತಾಗುತ್ತಿದ್ದಂತೆ ಶುಭಾಶಯ ಕೋರಿದಳು. ನಿತ್ಯ ಬೆಳ್ಳನೆಯ ಬಣ್ಣದ ಗುಂಗುರು ಕೂದಲಿನ ಪುಟ್ಟ ಪುಟ್ಟ ಕಣ್ಣುಗಳ ಸುಂದರ ಹುಡುಗಿ. ಹೆತ್ತವರಿಗೆ ಒಬ್ಳೇ ಮಗಳು. ಇಂಜಿನಿಯರಿಂಗ್ ಮುಗಿತಾ ಇದ್ದಂತೆ ಮದುವೆ ಸಿದ್ಧತೆ ನಡೆಸಿದ್ದರು ಹೆತ್ತವರು. ಪ್ರೀತಿ ಪ್ರೇಮವೆಂದು ಅವಳು ಯಾವ ಗೋಜಿಗೂ ಹೋಗದಿದ್ದದ್ದು ಮನೆಯಲ್ಲಿ ನೆಮ್ಮದಿ ತಂದಿತ್ತು. ಅವಳದ್ದು ಸ್ವತಂತ್ರ ಮನೋಭಾವ, ಯಾರ ಮಾತನ್ನು ಕೇಳ್ತಾ ಇರಲಿಲ್ಲ. ಅಂತೆಯೇ ತನ್ನ ಮನಸ್ಸಿಗೆ ಬಂದದ್ದನ್ನು ಮಾಡದೆ ಬಿಡುವವಳು ಅಲ್ಲ. ಮದುವೆ ಕುರಿತಾಗಿ ಅವಳ ಕನಸುಗಳು ಬೇರೆ ಇದ್ದವು. ಮದುವೆಯ ನಂತರ ತಾನು ಸ್ವ ಇಚ್ಛೆಯಿಂದ ಇರಬೇಕೆನ್ನುವ ಹಂಬಲವಿತ್ತು. ಯಾವ ತೊಡಕುಗಳು ಇರಬಾರದು, ಯಾರ ಅಂಕೆಯೂ ಇರಬಾರದೆಂದು ಆಸೆ ಪಟ್ಟಿದ್ದಳು. ಎಲ್ಲೆಡೆ ವರದಕ್ಷಿಣೆ ಹಿಂಸೆ, ಹಣದ ದಾಹ, ಕಿರುಕುಳ, ಆತ್ಮಹತ್ಯೆ ಎಂದೆಲ್ಲ ಆ ಸುದ್ದಿ ಕೇಳಿ ಅವಳಿಗೆ ಸಾಕಾಗಿತ್ತು. ಮಮ್ಮಿ, ನನಗೆ ಅತ್ತೆ ಮಾವ ಇಲ್ಲದ ಮನೆಯನ್ನೇ ಹುಡುಕಿಕೊಡಿ, ಗಂಡನೊಂದಿಗೆ ಆರಾಮವಾಗಿ ಇರಬಹುದು, ಯಾವ ಕಿರಿಕಿರಿ ರಗಳೆ ಬೇಡ ಎಂದಾಗ ಅವಳಮ್ಮ ಅಚ್ಚರಿಯಿಂದ, ಇಲ್ಲ ನಿತ್ಯ, ನಿನ್ನ ಭಾವನೆ ತಪ್ಪು, ಎಲ್ಲರೂ ಹಾಗಿರುವುದಿಲ್ಲ, ಹಿರಿಯರಿದ್ದಲ್ಲಿ ನಿನಗೆ ಹೇಗೆ ತೊಂದರೆಯಾಗುತ್ತದೆ, ಇನ್ನು ನಿನ್ನನ್ನು ಅವರು ಕಾಳಜಿ ಪ್ರೀತಿಯಿಂದ ನೋಡ್ಕೋತಾರೆ ಎಂದರು. ನೋ ಮಮ್ಮಿ, ನನಗೆ ಜಾಯಿಂಟ್ ಫ್ಯಾಮಿಲಿ ಇಷ್ಟವಿಲ್ಲ, ಅತ್ತೆ ಮಾವ ಯಾರೂ ಬೇಡ, ನನ್ನನ್ನು ಯಾರೂ ಅಂಕೆ ಮಾಡಬಾರ್ದು, ಗಂಡ ಮಾತ್ರ ಸಾಕು, ಯಾವ ಉಪದೇಶ ಜವಾಬ್ದಾರಿಗಳಾಗಲಿ ನನಗೆ ಬೇಕಾಗಿಲ್ಲ, ಸಂಪೂರ್ಣ ಫ್ರೀಡಮ್ ಬಯಸುವವಳು ನಾನು, ನನ್ನದೇ ಆದಂತಹ ಸಾವಿರ ಕನಸುಗಳಿವೆ, ಅದಕ್ಕೆ ಯಾರಿಂದಲೂ ತೊಡಕಾಗುವುದು ಬೇಡ ಎಂದು ಖಡಾಖಂಡಿತವಾಗಿ ಹೇಳಿಬಿಟ್ಟಳು. ಮಗಳ ಮನೋಭಾವಕ್ಕೆ ತಂದೆಯು ಬೆಚ್ಚಿಬಿದ್ದರು. ನೀನು ತುಂಬ ಸ್ವಾರ್ಥಿ ನಿತ್ಯ, ನೀನು ಅಂದುಕೊಂಡಿರುವುದೆಲ್ಲ ತಪ್ಪು, ನಿನ್ನ ಜೊತೆ ಇಲ್ಲದಿದ್ದರೂ ಬೇರೆ ಊರಲ್ಲಿರುವುದು ಬೇಡವೇ? ತಾಯಿ ಗಾಬರಿಯಿಂದ ಕೇಳಿದರು. ಬೇಡ ಮಮ್ಮಿ, ನಾವು ಅವರಲ್ಲಿಗೆ ಹೋಗುವುದು, ಅವರು ನಮ್ಮಲ್ಲಿಗೆ ಬರುವುದು, ಇವೆಲ್ಲ ನನಗೆ ಸರಿ ಬರುವುದಿಲ್ಲ. ಮುಂದೊಂದಿನ ಅವರ ಜವಾಬ್ದಾರಿ ನಾನೇ ಹೊರಬೇಕಾಗುತ್ತದೆ, ನಾನದಕ್ಕೆಲ್ಲ ಸಿದ್ಧಳಿಲ್ಲ. ಅವರ ಕುಟುಂಬದ ಸಂಪ್ರದಾಯ, ರೀತಿ ನೀತಿ ಇವೆಲ್ಲ ನಾನು ಪಾಲಿಸಬೇಕಾಗುತ್ತದೆ. ನಾನು ಪಾಲಿಸದಿದ್ದಲ್ಲಿ ಜಗಳ ಕಿರಿಕಿರಿಗಳು ಶುರುವಾಗುತ್ತದೆ. ಇದ್ಯಾವುದಕ್ಕೂ ನಾನು ಒಪ್ಪುವುದಿಲ್ಲ. ಈ ವಿಷಯದಲ್ಲಿ ನನ್ನನ್ನು ಬಲವಂತ ಪಡಿಸಬೇಡಿ. ಸಣ್ಣ ಕುಟುಂಬವಿರುವ ಹುಡುಗನನ್ನೇ ಹುಡುಕಿ, ಅಂತಹ ಗಂಡು ಸಿಗುವವರೆಗೆ ನಾನು ಕಾಯ್ತೀನಿ ಎಂದು ನಿಷ್ಠುರವಾಗಿ ಹೇಳಿದಾಗ ಹೆತ್ತವರು ಸುಮ್ಮನಾಗಬೇಕಾಯಿತು. ಎಷ್ಟು ಹೇಳಿದರೂ ಅವಳು ಈ ವಿಷಯದಲ್ಲಿ ಮಾತ್ರ ರಾಜಿ ಆಗಲೇ ಇಲ್ಲ. ಸೋತು ಸುಮ್ಮನಾದರು ಹೆತ್ತವರು. 6 ತಿಂಗಳಲ್ಲಿ ಅವಳಿಗೆ ಅಕ್ಕ ತಮ್ಮ ಮಾತ್ರ ಇರುವಂತಹ ಸಂಬಂಧ ಸಿಕ್ಕಿತು. ಅಕ್ಕ ಮದುವೆಯಾಗಿ ಸಿಂಗಾಪುರದಲ್ಲಿದ್ದು, ಹುಡುಗ BE ಮುಗಿಸಿ ಬಾಂಬೆಯಲ್ಲಿ ದೊಡ್ಡ ಕಂಪ್ನಿಯಲ್ಲಿ ಕೆಲಸಕ್ಕಿದ್ದ. ಅವನ ಚಿಕ್ಕಪ್ಪ ಚಿಕ್ಕಮ್ಮ ಇದೇ ಊರಿನಲ್ಲಿದ್ದರೂ ಈ ಸಂಬಂಧ ಕುದುರಿಸಿದ್ದರು. ಹುಡುಗನಿಗೆ ಸ್ವಂತ ಫ್ಲಾಟ್, ಕಾರು ಎಲ್ಲ ಇದ್ದು ಸ್ವತಂತ್ರವಾಗಿದ್ದ. ಎಲ್ಲರೂ ಅಲ್ಲಿಗೆ ಹೋಗಿ ನೋಡ್ಕೊಂಡು ಬಂದರು. ಸಾಕಷ್ಟು ದೊಡ್ಡ ಫ್ಲಾಟ್ ಅದು. ಹುಡುಗ ಮಾತು ಕಡಿಮೆ, ಆದರೆ ಲಕ್ಷಣವಾಗಿದ್ದ.
ಭುವನ್ ಅವನ ಹೆಸರು. ಅವಳಿಗೆ ಇಷ್ಟವಾಯಿತು. ಅವನೊಂದಿಗೆ ಒಂದೆರಡು ತಾಸು ಮಾತನಾಡಿದ್ಲು. ಗಂಭೀರ ಮುಖಭಾವದ ಭುವನ್ ಅವಳಿಗೆ ಇಷ್ಟವಾದ. ಬೇಡವೆನ್ನಲು ಕಾರಣ ಸಿಗಲಿಲ್ಲ. ಅಲ್ಲದೆ ಯಾವ ಜವಾಬ್ದಾರಿಯೂ ಅವನಿಗಿರಲಿಲ್ಲ. ಅದು ನಿತ್ಯಾಗೆ ಖುಷಿ ಕೊಟ್ಟಿತು. ಅವನಕ್ಕ ಅಲ್ಲಿಂದಲೇ ಫೋನ್ ಮಾಡಿ ಮಾತನಾಡಿದಳು. ಯಾವ ಕುಂದು ಕೊರತೆ ಕಾಣದಿದ್ದಾಗ ಒಪ್ಕೊಂಡ್ಲು. ಆದರೆ ನಿತ್ಯಾಳ ತಾಯಿಗೆ ಮಾತ್ರ ಈ ಸಂಬಂಧ ಅಷ್ಟಾಗಿ ಮನಸ್ಸಿಗೆ ಬರಲಿಲ್ಲ. ಹುಡುಗ ಒಂಟಿಯಾಗಿದ್ದಾನೆ, ಹೆತ್ತವರಿಲ್ಲ, ಅಕ್ಕ ಎಲ್ಲೋ ದೂರದಲ್ಲಿದ್ದಾಳೆ, ಅವನ ಗುಣ ಸ್ವಭಾವಗಳೇನೋ ಎಂಬ ಆತಂಕ ಕಾಡ್ತಾ ಇತ್ತು. ಆದರೆ ನಿತ್ಯ ಮಾತ್ರ ಸಂಪೂರ್ಣ ಒಪ್ಪಿಕೊಂಡಿದ್ದರಿಂದ ವಿಧಿ ಇಲ್ಲದೆ ಅವರು ಒಪ್ಕೋಬೇಕಾಯಿತು. ವಿಷಯ ತಿಳಿದ ನಿತ್ಯಾಳ ಗೆಳತಿ ಕಾಂತಿ ಮನೆಗೆ ಬಂದ್ಲು. ಗೆಳತಿಯ ಸ್ವತಂತ್ರ ಮನೋಭಾವ, ಯಾವ ಸಂಬಂಧಗಳು ಬೇಡ ಎನ್ನುವ ಸ್ವಭಾವ ಅವಳಿಗೂ ಗೊತ್ತಿತ್ತು. ತನಗೂ ಮದುವೆ ನಿಶ್ಚಯವಾಯಿತೆಂದು ನಿತ್ಯಾಳಿಗೆ ಹೇಳಿದ್ಲು. ಅರೇ ಕಾಂತಿ, ನಿನಗೂ ಮದುವೆ ನಿಶ್ಚಯವಾಯ್ತಾ? ವಾವ್, ಕಂಗ್ರಾಟ್ಸ್ ಕಣೆ. ಹುಡುಗ ಎಲ್ಲಿಯವನು, ಏನು? ನೂರಾರು ಪ್ರಶ್ನೆ ಕೇಳಿದ್ಲು. ಕಾಂತಿ ಒಳ್ಳೆಯ ಗುಣಗಳ, ನಿಧಾನ ಸ್ವಭಾವದ, ನಗುಮುಖದ ಹುಡುಗಿ. ಯಾರಲ್ಲಿಯೂ ಎಲ್ಲೂ ದುಡುಕುವವಳಲ್ಲ. ಅಣ್ಣ, ತಮ್ಮ, ತಂಗಿ ಎಂದು ತುಂಬು ಕುಟುಂಬದಲ್ಲಿ ಹುಟ್ಟಿ ಬೆಳೆದವಳು. ಸಂಬಂಧಗಳ ಸೊಗಸು, ಅವುಗಳಿಂದ ಸಿಗುವ ಪ್ರೀತಿ, ಅವುಗಳ ಮೌಲ್ಯ ಎಲ್ಲ ಗೊತ್ತಿತ್ತು. ಅವಳು ಎಲ್ಲರನ್ನೂ ಆತ್ಮೀಯವಾಗಿ ಕಾಣುತ್ತಿದ್ದಳು. ಪ್ರೀತಿಸುವ ಅವಳ ಹೃದಯ ವಿಶಾಲವಾಗಿತ್ತು. ನಿತ್ಯಾಳ ಸ್ವಭಾವಕ್ಕೆ ವಿರುದ್ಧವಾಗಿತ್ತು ಇವಳ ಸ್ವಭಾವ. ತಾನು ಮದುವೆಯಾಗುವ ಕುಟುಂಬ ಎಲ್ಲರೂ ಇರುವಂತಹ ಕೂಡು ಕುಟುಂಬವಾಗಿರಬೇಕೆಂದು ಇಚ್ಛಿಸುವ ಹೃದಯ ಅವಳಿಗಿತ್ತು. ಹಾ ನಿತ್ಯ, ಇದೇ ಊರಿನ ಹುಡುಗ, ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅತ್ತೆ ಮಾವ ನಾದಿನಿ ಇದ್ದಾರೆ, ಸುಸಂಸ್ಕೃತ ಕುಟುಂಬ ಎಂದಳು. ಓ, ಅತ್ತೆ ಮಾವ ಇದ್ದಾರಾ? ನಿತ್ಯ ರಾಗ ಎಳೆದಳು. ಹೂ, ಇದ್ದಾರೆ. ಅದರಲ್ಲೇನು, ನನಗೇನು ತೊಂದರೆ ಇಲ್ಲ, ನನ್ನ ಹೆತ್ತವರಂತೆ ಅವರನ್ನು ಕಾಣುತ್ತೇನೆ. ನಾದಿನಿ ಬೇರೆ ಇದ್ದಾಳೆ ಅಂತಿದ್ದಿ ಎಂದಳು ನಿತ್ಯ. ಇರ್ಲಿ ಬಿಡು, ಇನ್ನು ಕಾಲೇಜು ಓದ್ತಾ ಇರುವ ಪುಟ್ಟ ಹುಡುಗಿ, ನನಗೊಬ್ಬ ಒಳ್ಳೆಯ ಗೆಳತಿಯಾಗ್ತಾಳೆ. ಕಾಂತಿ ಮಾತಿಗೆ ನಿತ್ಯ ಸುಮ್ಮನಾದ್ಲು. ಗೆಳತಿಯ ವಿಶಾಲವಾದ ಮನಸ್ಸು ಅವಳಿಗೆ ಗೊತ್ತಿತ್ತು. ಗೆಳತಿಯರಿಬ್ಬರ ಮದುವೆ ದಿನಗಳು ಗೊತ್ತಾದವು. ಮೊದಲು ನಿತ್ಯ ಮದುವೆ, ನಂತರ ಒಂದು ವಾರಕ್ಕೆ ಕಾಂತಿ ಮದುವೆ. ನಿತ್ಯ ಮದುವೆಗೆ ಕಾಂತಿ ತನ್ನ ಭಾವಿ ಪತಿ ಶಶಾಂಕ್ನೊಂದಿಗೆ ಬಂದಳು. ನಿತ್ಯ ಹೆಮ್ಮೆಯಿಂದ ತನ್ನ ಪತಿಯನ್ನು ಪರಿಚಯಿಸಿದ್ಲು. ಭುವನ್ ಹಲೋ ಹೇಳಿ ಸುಮ್ಮನಾದ. ಶಶಾಂಕ್ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿ ನಮ್ಮ ಮದುವೆಗೆ ನವದಂಪತಿಗಳು ತಪ್ಪದೆ ಬರಬೇಕು ಎಂದು ಆಹ್ವಾನಿಸಿದ. ಶಶಾಂಕ್ನ ಹೊಳೆಯುವ ಕಣ್ಣು, ನಗುಮುಖ ನೋಡಿ ಕಾಂತಿಯ ಸೆಲೆಕ್ಷನ್ ಚೆನ್ನಾಗಿದೆ ಎಂಬ ಭಾವನೆ ನಿತ್ಯಾಳ ಮನಸ್ಸಿನಲ್ಲಿ ಮೂಡಿತು. ಕಾಂತಿಯ ಮದುವೆಗೆ ನಿತ್ಯ ತನ್ನ ಗಂಡ ಭುವನ್ ಜೊತೆ ಹೋಗಿದ್ದಳು. ಕಾಂತಿ ಹೆಮ್ಮೆಯಿಂದ ತನ್ನ ಅತ್ತೆ, ಮಾವ, ನಾದಿನಿ, ಇತರೆ ಬಂಧುಗಳಿಗೆಲ್ಲ ಇವರ ಪರಿಚಯ ಮಾಡಿಕೊಟ್ಟು ಸಂಭ್ರಮಿಸಿದ್ಲು. ಸರಳ ಸ್ವಭಾವದ ಒಳ್ಳೆಯ ಕುಟುಂಬದವರು. ಸೊಸೆಯ ಗೆಳತಿ ಎಂದು ಕಾಂತಿಯ ಅತ್ತೆ ನಿತ್ಯಾಳನ್ನು ವಿಶೇಷವಾಗಿ ಆದರಿಸಿ ಉಡುಗೊರೆ ನೀಡಿ ಪ್ರೀತಿಯಿಂದ ಮಾತನಾಡಿಸಿ ಮನೆಗೆ ಬರಲು ಆಹ್ವಾನಿಸಿದರು. ಒಳ್ಳೆಯ ಕುಟುಂಬ ಎಂದು ನಿತ್ಯ ಒಳಗೊಳಗೆ ಮೆಚ್ಚಿಕೊಂಡ್ಳು.
ಭುವನ್ ಹೆಚ್ಚು ಮಾತನಾಡಲಿಲ್ಲ. ಬಾಂಬೆಯಲ್ಲಿ ನಿತ್ಯಾಳ ಸಂಸಾರ ಶುರುವಾಯಿತು. ಅವಳ ಹೆತ್ತವರು ಬಂದು 4 ದಿನವಿದ್ದು ಹೊರಟು ಹೋದರು. ಯಾವುದಕ್ಕೂ ಕೊರತೆ ಇರದಂತಹ ಬದುಕು ಎಂದುಕೊಂಡ್ಳು. ಬೆಳಿಗ್ಗೆ ಭುವನ್ ಕೆಲಸಕ್ಕೆ ಹೋದರೆ ರಾತ್ರಿಯೇ ಬರ್ತಾ ಇದ್ದದ್ದು. ಅಲ್ಲಿನ ಗದ್ದಲದ ಬದುಕು, ಟ್ರಾಫಿಕ್, ಜನಜಂಗುಳಿ ಕಂಡು ನಿತ್ಯ ಬೆರಗಾಗಿದ್ಲು. ಅವಳಂದುಕೊಂಡ ಬದುಕು ಅವಳಿಗೆ ಸಿಕ್ಕಿತು. ಆದರೆ ಭುವನ್ ತುಂಬಾ ಮೂಡಿ. ಒಮ್ಮೊಮ್ಮೆ ನಗ್ತಾ ಮಾತನಾಡಿದರೆ ಮತ್ತೊಮ್ಮೆ ತುಂಬ ಗಂಭೀರವಾಗಿ ನಿತ್ಯಾಳ ಇರುವಿಕೆಯನ್ನೇ ಮರೆತು ಬಿಡ್ತಾ ಇದ್ದ. ಭಾನುವಾರ ಕೂಡ ಕೆಲಸವೆಂದು ಹೊರ ಹೋಗ್ತಾ ಇದ್ದ. ಇದರಿಂದ ನಿತ್ಯ ನಿರಾಶಳಾಗ್ತಾ ಇದ್ಲು. ದಾಂಪತ್ಯ ಜೀವನದಲ್ಲಿ ಉತ್ಸಾಹ ಉಲ್ಲಾಸ ಅವನಲ್ಲಿ ಅವಳಿಗೆ ಕಾಣಿಸ್ಲಿಲ್ಲ. ಹನಿಮೂನ್ ಕೂಡ ಬೇಡವೆಂದಿದ್ದ. ಇರುವುದು ನಾವಿಬ್ಬರೇ ತಾನೆ, ಅದಕ್ಕೇಕೆ ಎಲ್ಲೋ ಹೋಗಬೇಕು ಎಂದಾಗ ಅವಳ ಮನಸ್ಸಿಗೆ ಏನೋ ಎನಿಸಿತು. 4 ದಿನ ರಜೆ ಹಾಕಿ ಇಲ್ಲೇ ಊರು ಸುತ್ತಿ ಬರೋಣ, ಹೊಸ ಜೀವನದ ಗುಂಗಿನಲ್ಲಿದ್ದ ನಿತ್ಯ ಹೇಳಿದ್ಲು. ಸದ್ಯಕ್ಕೆ ರಜೆ ಇಲ್ಲ, ಮುಂದೆ ನೋಡೋಣ ಎಂದಾಗ ನಿತ್ಯ ಪೆಚ್ಚಾದ್ಲು. ಯಾಕೋ ಭುವಂದು ಯಾಂತ್ರಿಕ ಜೀವನ ಎನಿಸಿದವಳಿಗೆ. ಅದರಲ್ಲಿ ಯಾವ ಸಿಹಿಯಾಗಲಿ ಮಾಧುರ್ಯವಾಗಲಿ ಇರಲಿಲ್ಲ. ನವದಂಪತಿಗಳಲ್ಲಿ ಇರಬೇಕಾದ ಸರಸ ಸಲ್ಲಾಪ ಅವಳಿಗೆ ಹುಡುಕಿದ್ರೂ ಸಿಗಲಿಲ್ಲ. ಗಂಭೀರತೆಯ ಮುಖವಾಡ ಹಾಕಿದಂತಿದ್ದ ಭುವನ್ನಲ್ಲಿ ಅವಳಿಗೆ ಯಾವ ಆಪ್ತ ಭಾವನೆ ಕಾಣಲಿಲ್ಲ. ದಾಂಪತ್ಯ ಜೀವನ ಯಾಂತ್ರಿಕವಾಗಿತ್ತು. ವಾರದಲ್ಲಿ 3-4 ದಿನ ಅವನು ಪಾರ್ಟಿ ಎಂದು ಹೋಗಿ ಅಲ್ಲಿಂದ ಕಂಠಪೂರ್ತಿ ಕುಡಿದು ಬರ್ತಾ ಇದ್ದ. ಹಾಗೆ ಬಂದವನೇ ಸುಮ್ಮನೆ ಮಲಗಿ ಬಿಡ್ತಾ ಇದ್ದ. ಅವನ ಈ ಕುಡಿತದ ಚಟ ಅವಳಿಗೆ ಆಘಾತ ಆಗಿತ್ತು. ಆ ಬಗ್ಗೆ ಜಗಳವಾಡಿತು. ಇದೆಲ್ಲ ಇಲ್ಲಿ ಕಾಮನ್, ಆಫೀಸ್ನ ಪಾರ್ಟಿಗಳಲ್ಲಿ ಕುಡಿತವಿದ್ದೇ ಇರುತ್ತದೆ, ನಿನಗೇನು ತೊಂದರೆ ಅದರಿಂದ ಎಂದು ಬಿಟ್ಟ ಭುವನ್. ಅವಳು ನಿರಾಶೆಯಿಂದ ಸುಮ್ಮನಾದ್ಲು. ಹೇಗೆ ಅವನ ಕುಡಿತ ಬಿಡಿಸುವುದು ಎಂದು ಚಿಂತೆ ಶುರುವಾಯಿತು ಅವಳಿಗೆ. 6 ತಿಂಗಳು ಕಳೆಯುವಷ್ಟರಲ್ಲಿ ಅವಳಿಗೆ ತನ್ನ ಬದುಕು ಬೋರ್ ಆಗ್ತಾ ಇದೆಯೇನೋ ಎಂದೆನಿಸುತ್ತಿತ್ತು. ಬರೀ ಫೋನ್, ಟಿವಿಯಲ್ಲಿ ಸಿನಿಮಾ ನೋಡುತ್ತಾ ಸಮಯ ಕಳೆಯೋದು ಅವಳಿಗೆ ಹಿಂಸೆ ಎನಿಸ್ತಾ ಇತ್ತು. ಅವಳು ಬಯಸಿದಂತಹ ಸ್ವತಂತ್ರ ಜೀವನ ಅವಳಿಗೇನೋ ಸಿಕ್ಕಿತು, ಆದರೆ ಅದರಲ್ಲಿ ಅವಳಿಗೆ ಸೊಗಸೇ ಕಾಣಲಿಲ್ಲ. ಕೆಲಸಕ್ಕೆ ಸೇರೋಣವೆಂದುಕೊಂಡು ಗಂಡನಲ್ಲಿ ಕೇಳಿದಾಗ ಭುವನ್ ಸಿಡುಕಿಬಿಟ್ಟ. ನಿನಗೆಷ್ಟು ಹಣ ಬೇಕು ಹೇಳು, ನಾನೇ ಸಂಬಳವೆಂದು ಕೊಡ್ತೇನೆ, ನಿನಗೂ ಹೊರಗೆಲ್ಲೂ ಹೋಗಿ ದುಡಿಯಬೇಕಾಗಿಲ್ಲ ಎಂದ ನಿಷ್ಠೂರವಾಗಿ. ಒಂದೇ ಮಾತಿಗೆ ತಿರಸ್ಕರಿಸಿಬಿಟ್ಟ ಅವನ ಸಿಡುಕು ಸಿಟ್ಟು ಕಂಡು ನಿತ್ಯ ಬೆಚ್ಚಿ ಬಿದ್ದಳು. ಇದೇ ಮಾತನ್ನು ಪ್ರೀತಿಯಿಂದ ಹೇಳಿದ್ದರೆ ಎನಿಸಿ ಮನಸ್ಸು ಪೆಚ್ಚಾಯಿತು. ಯಾಕೋ ಹಠ ಮಾಡಿ ಕೆಲಸಕ್ಕೆ ಸೇರುವುದು ಸದ್ಯಕ್ಕೆ ಬೇಡ ಎನಿಸಿ ಸುಮ್ಮನಾದಳು. ತನ್ನ ಸ್ವಭಾವದಲ್ಲಿ ಆದ ಬದಲಾವಣೆ ಕಂಡು ಅವಳು ಸೋಜಿಗಗೊಂಡ್ಳು. ಮದುವೆಗೆ ಮುನ್ನ ತಾನೆಷ್ಟು ಬಿಂದಾಸಾಗಿದ್ದೆ, ಎಲ್ಲವನ್ನು ಹಠ ಮಾಡಿಯಾದರೂ ಪಡಿತಾ ಇದ್ದೆ, ಅದೀಗ ಯಾಕೋ ಆಗ್ತಾ ಇಲ್ಲ ಎನಿಸಿ ಮನಸ್ಸು ಮುದುಡ್ತಾ ಇತ್ತು. ಮನೆಯಲ್ಲಿ ಯಾರೊಬ್ಬರೂ ಇರದೆ ಗಂಡನ ತುಂಬು ಪ್ರೀತಿಯೂ ಸಿಗದೆ ಅವಳು ಸೊರಗಿದಳು. ಇದೇ ವೇಳೆಯಲ್ಲಿ ಪಕ್ಕದ ಫ್ಲ್ಯಾಟ್ನ ಯುವತಿ ನೇಹಾಳ ಪರಿಚಯವಾಗಿತ್ತು. ಅವಳು ಕನ್ನಡದವಳಂತೆ. ಬೇಗ ಗೆಳತಿಯರಾದರು. ನೇಹಾಳೊಂದಿಗೆ ಮಾರ್ಕೆಟ್, ಶಾಪಿಂಗ್ ಎಂದು ಆಗಾಗ್ಗೆ ಹೋಗ್ಬರೋದು ಅವಳಿಗೆ ಖುಷಿ ಕೊಡ್ತಾ ಇತ್ತು. ಅದು ತಿಳಿದ ಭುವನ್ ಆಕ್ಷೇಪವೇನೂ ಮಾಡಲಿಲ್ಲ.
ಒಂದಿನ ನಿತ್ಯ ನೇಹಾಳೊಂದಿಗೆ ಯಾವುದೋ ಮ್ಯೂಸಿಕ್ ಪ್ರೋಗ್ರಾಂಗೆ ಹೋದಾಗ ಬರುವುದು ತಡವಾಗಿತ್ತು. ಅಂದು ಭುವನ್ ಬಂದಾಗ ಅವಳು ಮನೆಯಲ್ಲಿ ಇರದಿದ್ದದ್ದು ಅವನಿಗೆ ಸಿಟ್ಟು ತರಿಸಿತು. ರಾತ್ರಿ 10 ಗಂಟೆಯಲ್ಲಿ ಎಂತಹ ಸುತ್ತಾಟ ನಿಂದು, ಇಂಥದ್ದನ್ನೆಲ್ಲ ಇಲ್ಲಿಗೆ ಸಾಕು ಮಾಡು ಎಂದು ರೇಗಿದಾಗ ನಿತ್ಯಳಿಗೂ ಸಿಟ್ಟು ಬಂತು. ನಾನೇನು ದಿನಾ ಹೋಗುವುದಿಲ್ಲ, ಹಿಂದೂಸ್ತಾನಿ ಸಂಗೀತ ಕಾರ್ಯಕ್ರಮ ಅಪರೂಪದ್ದು, ಚೆನ್ನಾಗಿತ್ತು ಎಂದು ಕುಳಿತೆ. ಅದರಲ್ಲೇನು, ದಿನ ಎಲ್ಲ ನಡೀತದೆ, ದಿನ ಹೋಗ್ತೀಯ ಹಾಗಾದ್ರೆ ಸಿಡುಕಿದ. ಹ್ಞೂ ಹೋಗ್ತೇನೆ, ನನಗೀಗ ಮನೆ ಜೈಲಿನಂತಾಗಿದೆ, ನೀವು ನನ್ನ ಎಲ್ಲೂ ಕರೆದೊಯ್ಯುವುದಿಲ್ಲ. ನಾನು ಹೋಗಬಾರದೆಂದರೆ ಹೇಗೆ? ನನಗಷ್ಟು ಸ್ವಾತಂತ್ರ್ಯವಿಲ್ಲವೇ? ಹೌದು, ನಾನು ಎಲ್ಲೂ ಕರೆದೊಯ್ಯುವುದಿಲ್ಲ, ನನಗಿದಕ್ಕೆಲ್ಲ ಸಮಯವಿಲ್ಲ. ಮತ್ತೆ ಇಂತಹ ಸಪ್ಪೆ ಬದುಕು ಹೇಗೆ ಸಹಿಸಲಿ? ನನಗೂ ನೂರಾರು ಕನಸುಗಳಿವೆ, ಆಸೆಗಳಿವೆ. ಎಂತಹ ಸುಂದರ ಬದುಕು ಬೇಕೆಂದು ಬಯಸಿದ್ದೆ. ನೀವು ಕುಡಿದು ಬರುವುದಕ್ಕೆ ಸಮಯವಿದೆ, ನನ್ನೊಂದಿಗೆ ಬರುವುದಕ್ಕೆ ಸಮಯವಿಲ್ಲ. ಇದ್ಯಾವ ನ್ಯಾಯ? ಇದೆಂತಹ ಬದುಕು? ಯಾರಿಗೆ ಹೇಳಲಿ ಕೇಳಲಿ? ನಿತ್ಯ ತನ್ನ ಮನದ ಬೇಸರ ಹೊರಹಾಕಿದ್ಲು. ಹೌದು, ಕುಡಿತ ನನ್ನಿಷ್ಟ, ಕುಡಿದು ಬರ್ತೇನೆ. ಹಾಗಂತೆ ನೀನು ನಿನ್ನಿಷ್ಟದಂತೆ ನಡು ರಾತ್ರಿಯಲ್ಲಿ ಬೀದಿ ಸುತ್ತಿ ಬರ್ತೀಯೇನೋ? ಏನೇನು ಬಡಬಡಿಸುತ್ತಾ? ಅಷ್ಟಕ್ಕೂ ನಿನಗಿಲ್ಲಿ ಏನ್ ಕೊರತೆಯಾಗಿದೆ? ಕೊನೆಗವನು ಸಿಡುಕಿನಿಂದ ಕೇಳಿದ. ಕೊರತೆ ಎಲ್ಲದಕ್ಕೂ ಇಲ್ಲಿ ಕೊರತೆ ಇದೆ. ಪ್ರೀತಿ ಪ್ರೇಮಕ್ಕೆ ಕೊರತೆ, ಆತ್ಮೀಯತೆಗೆ ಕೊರತೆ, ಒಳ್ಳೆ ಮಾತಿಗೆ ಕೊರತೆ, ಹೊಂದಾಣಿಕೆಗೆ ಕೊರತೆ, ಹಣ ಬಿಟ್ಟು ಎಲ್ಲದಕ್ಕೂ ಕೊರತೆ. ನಿತ್ಯ ಬಡಬಡಿಸುತ್ತಲೇ ಇದ್ದಳು. ಇಷ್ಟು ದಿನದಿಂದ ಮಡುಗಟ್ಟಿದ್ದ ದುಃಖ ಇಂದು ಹೊರಹರಿಯಿತು. ನೀನ್ ಹಾಗಂದುಕೊಂಡಲ್ಲಿ ನಾನೇನು ಮಾಡಲಾರೆ, ನನ್ನ ಬದುಕು ಇರುವುದೇ ಹೀಗೆ, ನೀನು ಹೊಂದಾಣಿಕೆ ಮಾಡಿಕೊಂಡು ಇರಬೇಕಷ್ಟೆ. ಭುವನ್ ಮುಂದೆ ಮಾತನಾಡದೆ ಮೌನವಾಗಿ ಮಲಗುವ ತಯಾರಿ ನಡೆಸಿದ. ನಿಮ್ಮೆಲ್ಲ ದಬ್ಬಾಳಿಕೆ ಅಂಕೆ ನನ್ನೆದುರು ನಡೆಯುವುದಿಲ್ಲ. ಅವನ ಮಾತು ಮುಗಿದರೂ ನಿತ್ಯ ಎಷ್ಟೋ ಹೊತ್ತಿನವರೆಗೆ ಮಳೆ ಹನಿಯಂತೆ ಗೊಣಗುತ್ತಲೇ ಇದ್ಲು. ನಂತರ ನೇಹಾಳ ಗಂಡನ ಗೆಳೆಯನೊಬ್ಬ ಭುವನ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಒಮ್ಮೆ ಅವನು ನೇಹಾಳ ಮನೆಗೆ ಬಂದಿದ್ದ. ಅಲ್ಲಿ ನಿತ್ಯ ಕೂಡ ಇದ್ಲು. ಹೀಗೆ ಪರಸ್ಪರ ಭೇಟಿಯಾದಾಗ ಅವನಿಂದ ಭುವನ್ನ ಚರಿತ್ರೆಯೇ ಬಯಲಾಯಿತು. ಭುವನ್ 7 ವರ್ಷಗಳ ಹಿಂದೆ ಒಬ್ಬ ವಿದೇಶಿ ಹುಡುಗಿಯೊಂದಿಗೆ ಲಿವಿನ್ ಸಂಬಂಧ ಇಟ್ಕೊಂಡಿದ್ದ. 3 ವರ್ಷ ಒಂದು ಸಣ್ಣ ಫ್ಲ್ಯಾಟ್ನಲ್ಲಿ ವಾಸವಿದ್ರು. ನಂತರ ಆ ಸಂಬಂಧ ಬಿಟ್ಟು ಹೋದ್ಮೇಲೆ ಈ ಫ್ಲ್ಯಾಟ್ ಕೊಂಡ್ಕೊಂಡು ಇಲ್ಲಿ ನಿಲ್ಲಿಸಿದ. ಆ ಹೆಣ್ಣಿನಿಂದ ಅವನಿಗೊಂದು ಹೆಣ್ಣು ಮಗು ಜನಿಸಿತು. ಏನೇ ಮಾಡಿದ್ರೂ ಆ ಮಗುವನ್ನು ತೆಗೆಸಲು ಆಗಲಿಲ್ಲ. ವಿಧಿಯಿಲ್ಲದೆ ಆ ಹೆಣ್ಣು ಮಗುವನ್ನು ಹೆತ್ತು ಇವನ ಕೈಗಿತ್ತು ಜಗಳವಾಡಿ ತನ್ನ ದೇಶಕ್ಕೆ ಹೊರಟು ಹೋದ್ಲು. ಅನಿವಾರ್ಯವಾಗಿ ಭುವನ್ ಆ ಮಗುವನ್ನು ಒಂದು ಆಶ್ರಮದಲ್ಲಿ ಬೆಳೆಸ್ತಾ ಇದ್ದಾನೆ. ಆಗಾಗ್ಗೆ ಅಲ್ಲಿಗೆ ಹೋಗಿ ಬರ್ತಾ ಇರ್ತಾನೆ. ಇದರಿಂದಲೇ ಅವನಿಗೆ ಕುಡಿತ, ಸಿಗರೆಟ್ ಚಟಗಳು ಅಂಟಿಕೊಂಡವು. ಅವನ ಅಕ್ಕ ತಮ್ಮನ ವಿಷಯ ತಿಳಿದು ಮದುವೆ ಮಾಡಿಕೊಳ್ಳಲು ಒತ್ತಾಯಿಸಿದ್ಲು. ಅವಳ ಬಲವಂತಕ್ಕೆ ಅವನು ಮದುವೆಗೆ ಒಪ್ಕೊಂಡಿದ್ದ. ಇದರಿಂದಲೇ ಅವನಿಗೆ ಮದುವೆಯಲ್ಲಿ ಯಾವ ಉತ್ಸಾಹ, ಆಸಕ್ತಿ ಇರಲಿಲ್ಲ. ಈ ಎಲ್ಲ ವಿಷಯ ನೇಹಾಳಿಂದ ತಿಳಿದಾಗ ನಿತ್ಯ ಆಘಾತಗೊಂಡಳು. ಅವಳ ಕಣ್ಣಿನಿಂದ ಕಣ್ಣೀರು ಜಾರಿತು. ನನಗೆ ಮೋಸ ಆಯಿತು ಅಂತ ಬೊಬ್ಬೆ ಹಾಕಿದ್ರೂ ಆ 4 ಗೋಡೆಗಳ ಮಧ್ಯೆ ಯಾರಿಗೂ ಕೇಳಿಸ್ತಾ ಇರಲಿಲ್ಲ.
ಪೂರ್ತಿಯಾಗಿ ಕುಸಿದು ಹೋದ್ಲು. ಅಪ್ಪ ಅಮ್ಮನಿಗೆ ಇಷ್ಟ ಇಲ್ಲ ಅಂದ್ರೂ ಹಠ ಮಾಡಿ ಹುಡುಗ ಸ್ವತಂತ್ರವಾಗಿದ್ದಾನೆ ಅಂತ ಅಂದ್ಕೊಂಡು ಅವನ ಬಗ್ಗೆ ಹಿಂದು ಮುಂದು ಯೋಚಿಸದೆ ಮದುವೆಯಾಗಿ ನಿತ್ಯ ಕಣ್ಣೀರು ಹಾಕುವಂತಾಯಿತು. ಗಂಡನಿಂದ ಮೋಸಗೊಂಡು ತನ್ನ ಕನಸು ಚೂರಾದಾಗ ಅವಳು ಕೆರಳಿದಳು. ವಿಷಯ ತಿಳಿಸದೆ ಮುಚ್ಚಿಟ್ಟು ಮೋಸ ಮಾಡಿದವನ ಮೇಲೆ ಅವಳಿಗೆ ಕೆಂಡದಂತಹ ಕೋಪ ಉಕ್ಕಿತು. ಗಂಡನ ಜೊತೆ ದೊಡ್ಡ ಕಲಹವೇ ನಡೆದು ಹೋಯಿತು. ಅವಳಿಗೆ ವಿಷಯ ಗೊತ್ತಾದಾಗ ಅವನಲ್ಲಿ ಯಾವ ಅಳುಕು ಅಂಜಿಕೆ ಮೂಡಲೇ ಇಲ್ಲ. ಅವನು ಬಹಳ ನಿರಾಳವಾದಂತೆ ತಣ್ಣನೆಯ ಸ್ವರದಲ್ಲಿ, ಹೌದು, ಜೆಸ್ಸಿಯೊಂದಿಗೆ ನನಗೆ ಸಂಬಂಧವಿತ್ತು, 3 ವರ್ಷ ಒಟ್ಟಿಗಿದ್ವಿ, ಮಗಳೂ ಇದ್ದಾಳೆ, ನಾನೇ ಅವಳನ್ನು ಸಾಕ್ತಾ ಇದ್ದೇನೆ. ಈಗ ನನಗೆ ವಿಷಯ ತಿಳಿತಲ್ಲ, ಇನ್ನು ಮುಂದೆ ಮಗಳನ್ನು ನಾನು ಇದೇ ಮನೆಗೆ ಕರೆದುಕೊಂಡು ಬರ್ತೀನಿ, ಅವಳು ಇಲ್ಲೇ ನನ್ನೊಂದಿಗೆ ಇರ್ತಾಳೆ ಎಂದು ಹೇಳಿದ. ನಿಜಕ್ಕೂ ನಿತ್ಯಗೆ ಮಾತೆ ಹೊರಡದಂತಾಯಿತು. ತನಗೆ ಮೋಸ ಮಾಡಿದ್ದು ಅವನ ಮನಸ್ಸಿಗೆ ತಾಕಿರಲೇ ಇಲ್ಲ. ನಾನು ಏನ್ ಬೇಕಾದರೂ ಮಾಡುತ್ತೇನೆ ಎನ್ನುವ ಧೋರಣೆಯೇ ಅವನಲ್ಲಿತ್ತು. ಇಂತಹವನೊಂದಿಗೆ ಜಗಳ ವಿವಾದ, ಕೊನೆಗೆ ಬದುಕು ನಡೆಸುವುದು ಕೂಡ ತೀರಾ ಅಸಹ್ಯವೆನಿಸಿತು. ಅವನಿಗೆ ತನ್ನ ತಪ್ಪಿನ ಅರಿವಾಗ್ಲೇ ಇಲ್ಲ. ಇನ್ನೂ ಸಹಿಸುವುದು ಸಾಧ್ಯವೇ ಇಲ್ಲ ಎಂದುಕೊಂಡು ಮರುದಿನಾನೇ ಅಲ್ಲಿಂದ ಹೊರಟುಬಿಟ್ಲು. ಅವನಿಗೆ ಏನನ್ನು ಹೇಳುವ ಗೋಜಿಗೆ ಹೋಗಲಿಲ್ಲ. ತನ್ನ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಟೇ ಬಿಟ್ಲು. ದಿಢೀರೆಂದು ಮನೆಗೆ ಬಂದ ಮಗಳನ್ನು ನೋಡಿ ಹೆತ್ತವರು ಬೆಚ್ಚಿಬಿದ್ದರು. ಮಗಳ ಮುಖದಲ್ಲಿದ್ದ ನಿರಾಶೆ, ಸೋಲು, ದುಃಖ, ನೋವು ಕಂಡು ಹತಾಶೆಗೊಂಡರು. ಮಗಳಿಂದ ವಿಷಯ ತಿಳಿದಾಗ ಹೌಹಾರಿದರು. ಅಳಿಯನ ಹಿನ್ನೆಲೆ ತಿಳಿದು ಆಕ್ರೋಶಗೊಂಡ್ರು. ಮಗಳ 1 ವರ್ಷದ ದಾಂಪತ್ಯ ಅಲ್ಲಿಗೆ ಕೊನೆಗೊಂಡಿತು. ತಮಗ್ಯಾಕೆ ಅವನು ಮೋಸ ಮಾಡಿದ ಎಂದು ಚಿಂತಿಸಿ ಹೈರಾಣನಾದ ಅವರು ಮದುವೆಗೆ ಪ್ರಸ್ತಾಪಿಸಿದ ಅವನ ಚಿಕ್ಕಪ್ಪ ಚಿಕ್ಕಮ್ಮರ ಬಳಿ ಹೋಗಿ ವಿಚಾರಿಸಿದರು. ಅವನ ಚಿಕ್ಕಪ್ಪ ಚಿಕ್ಕಮ್ಮ, ಹೌದೇ, ನಮಗೆ ವಿಷಯಗಳೇ ಗೊತ್ತಿಲ್ಲ, ಒಳ್ಳೆಯ ಹುಡುಗನೆಂದುಕೊಂಡಿದ್ದೆವು, ಮೋಸ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ನಮ್ಮಿಂದ ಎಂತಹ ತಪ್ಪಾಗಿ ಹೋಯಿತು ಎಂದು ಪೇಚಾಡಿಕೊಂಡ್ರು. ಆ ವೃದ್ಧ ದಂಪತಿಗಳನ್ನು ಬೈದು ಶಿಕ್ಷೆ ಕೊಡಿಸಲು ಇಷ್ಟವಾಗದೆ ನಿತ್ಯ ಮತ್ತು ಅವಳ ತಂದೆ ತಾಯಿ ಸುಮ್ಮನಾದರು. ಅಲ್ಲದೆ ಅವರುಗಳು ಇದರಲ್ಲಿ ನಿರಪರಾಧಿಗಳು ಎಂದು ಅರಿವಾಗಿತ್ತು. ಸಿಂಗಾಪುರದಲ್ಲಿದ್ದ ಅವನ ಅಕ್ಕನಿಗೆ ಫೋನ್ ಮಾಡಿದ್ರು. ಅವಳು ಏನೋ ಗೊತ್ತಿಲ್ಲದವಳಂತೆ, ಹೋ ಹೌದಾ, ವೆರಿ ವೆರಿ ಸಾರಿ, ನನಗವನ ವಿಷಯ ಗೊತ್ತೇ ಇಲ್ಲ, ನಿಮ್ಮ ಮಗಳ ಬದುಕಿನಲ್ಲಿ ಹೀಗಾಗಿದ್ದಕ್ಕೆ ಬೇಸರವಾಗ್ತಾ ಇದೆ, ನಿತ್ಯ ಸಾರಿ ಸಾರಿ ಎಂದೆಲ್ಲ ಅನುಕಂಪ ಸೂಚಿಸಿ ಸುಮ್ಮನಾದಳು. ಯಾರ ಬಳಿಯಲ್ಲಿ ನ್ಯಾಯ ಕೇಳುವುದು ಎಂದು ನಿತ್ಯ ಪೇಚಾಡಿಕೊಂಡಳು. ನೋಡಿದ್ಯಾ ನಿತ್ಯ, ಅವನ ಹೆತ್ತವರು ಇದ್ದಿದ್ದರೆ ಹೀಗಾಗ್ತಾ ಇರ್ತಾ ಇರಲಿಲ್ಲ ಅಲ್ವಾ? ತಾಯಿ ಹೇಳಿದಾಗ ಎಲ್ಲೋ ಅವಳಿಗೆ ಅದು ನಿಜ ಎಂದೆನಿಸಿತು. ಕಾಲ ಹೀಗೆ ಸರಿಯಿತು. ಒಮ್ಮೆ ಅವಳು ಪಾರ್ಕ್ಗೆ ಹೋಗಿದ್ದಾಗ ಗೆಳತಿ ಕಾಂತಿ ಸಿಕ್ಕಳು. ಮೊದಲಿಗಿಂತ ಲಕ್ಷಣವಾಗಿ ಗೃಹಿಣಿ ಕಳೆಯಿಂದ ಕಾಂತಿಯಲ್ಲಿ ಜೀವನೋತ್ಸಾಹ ತುಂಬಿತ್ತು. ಅವಳೊಂದಿಗೆ ಪುಟ್ಟ ಮಗೂನೂ ಇದ್ದ. ಬಲವಂತವಾಗಿ ಗೆಳತಿಯನ್ನು ಮನೆಗೆ ಕರೆದೊಯ್ದಳು ಕಾಂತಿ. ಅವಳ ಸಂಸಾರ ನೋಡಿ ನಿತ್ಯಗೆ ಸಂತೋಷದೊಂದಿಗೆ ಸಣ್ಣಗೆ ಅಸೂಯೆಯೂ ಆಯಿತು. ಮುದ್ದು ಮಗು, ಒಲವಿನ ಗಂಡ, ಆತ್ಮೀಯ ಗೆಳತಿಯಂತಿದ್ದ ನಾದಿನಿ, ಮಗಳಂತೆ ಕಾಣುವ ಅತ್ತೆ ಮಾವ, ಗಲಗಲವೆಂದು ನಗುತ್ತಿದ್ದ ತುಂಬಿದ ಮನೆ, ಎಲ್ಲರ ಪ್ರೀತಿಯ ಮಳೆ ಕಾಂತಿ ಮೇಲೆ ಸುರಿತಾಯಿತು. ಕಾಂತಿ ಕೂಡ ಅಷ್ಟೇ ಪ್ರೀತಿ ಗೌರವದಿಂದ, ನಗುಮುಖದಿಂದ, ಲವಲವಿಕೆಯಿಂದ ಎಲ್ಲರೊಡನೆ ಬೆರೆತು ಹೋಗಿದ್ದಳು.
ಸಂತೃಪ್ತ ಜೀವನದ ಗೃಹಿಣಿಯ ಕಳೆ ಸುಂದರ ಜೀವನವನ್ನು ಬಿಂಬಿಸುತ್ತಿತ್ತು. ಯಾವ ಕೊರತೆ ಇಲ್ಲದೆ ಕಾಂತಿ ತನ್ನ ಕುಟುಂಬದೊಂದಿಗೆ ಬೆರೆತು ಹೋಗಿದ್ದಳು. ಎಲ್ಲರನ್ನೂ ಪ್ರೀತಿಸುವ ವಿಶಾಲ ಹೃದಯದಿಂದಾಗಿ ಬದುಕಿನ ಪ್ರತಿ ಗಳಿಗೆಯ ಸುಖ ಅವಳನ್ನರಸಿ ಬಂದಿತ್ತು. ಪ್ರತಿ ಕ್ಷಣದ ಸುಖವನ್ನು ಅವಳು ಮನಸಾರೆ ಅನುಭವಿಸ್ತಾ ಇದ್ಲು. ಗೆಳತಿಯ ಸುಂದರ ಸಂಸಾರ ಕಂಡ ನಿತ್ಯ, ನಿನ್ನದು ನಿಜಕ್ಕೂ ಸುಖಿ ಸಂಸಾರ ಕಾಂತಿ, ನೀನೇ ಅದೃಷ್ಟವಂತೆ. ನಿಜ ಹೇಳ್ಬೇಕಂದ್ರೆ ನಿನ್ನ ಈ ಕುಟುಂಬ, ಮುದ್ದು ಮಗು ಇದನ್ನೆಲ್ಲ ಬಿಟ್ಟು ಹೋಗುವುದಕ್ಕೆ ಮನಸ್ಸಾಗುತ್ತಿಲ್ಲ ಎನ್ನುತ್ತಾ ಅವಳ ಮಗನನ್ನು ಮುದ್ದು ಮಾಡಿದಳು. ಅವಳೊಳಗಿನ ತಾಯ್ತನ ಮಿಸುಕಾಡುತ್ತಿತ್ತು. ಸದ್ಯಕ್ಕೆ ಮಕ್ಕಳು ಬೇಡವೆಂದು ಗಂಡ ಹೇಳಿದ ಕೂಡಲೇ ಇವಳು ಒಪ್ಪಿದ್ದಳು. ಆದ್ರೆ ಈಗ ತಾನು ಕಳೆದುಕೊಂಡಿರುವುದರ ಮೌಲ್ಯವೇನೆಂದು ಅರಿವಾಗಿತ್ತು. ಕಾಂತಿ ನಸುನಕ್ಕಳು. ಹೌದು ನಿತ್ಯ, ನಾನು ತುಂಬ ಲಕ್ಕಿ. ನನ್ನ ಗಂಡ ತುಂಬ ಒಳ್ಳೆಯವರು. ಈ ಕುಟುಂಬದ ಸೊಸೆಯಾದ ನನಗೆ ತುಂಬು ಪ್ರೀತಿ, ಆದರ, ಗೌರವ ಎಲ್ಲ ಸಿಗ್ತಾ ಇದೆ. ಇಂತಹ ಅದೃಷ್ಟ ಎಷ್ಟು ಹೆಣ್ಣು ಮಕ್ಕಳಿಗೆ ಸಿಗುತ್ತೆ ಹೇಳು. ಅದಿರ್ಲಿ, ನಿನ್ನ ಲೈಫು ಹೇಗಿದೆ? ಬಾಂಬೆಯಿಂದ ಯಾವಾಗ ಬಂದೆ? ಎಲ್ಲ ಹೇಗೆ? ಅಲ್ಲಿಗೆ ಹೋದ್ಮೇಲೆ ಒಂದು ಫೋನ್ ಕೂಡ ಇಲ್ಲ ಎಂದು ಒಂದೇ ಉಸಿರಿಗೆ ಕೇಳಿದ್ಲು ಕಾಂತಿ. ಗೆಳತಿಯ ಕಾಳಜಿ ಮಾತಿಗೆ ನಿತ್ಯ ನಿಟ್ಟುಸಿರು ಬಿಟ್ಟಳು. ಅವಳ ಕಣ್ಣು ತುಂಬಿ ಬಂತು. ತನ್ನ ಬದುಕಿನ ಚಿತ್ರಣವನ್ನು ಮರೆಮಾಚದೆ ಎಲ್ಲವನ್ನು ಗೆಳತಿಗೆ ಹೇಳಿ ಕಣ್ಣೀರಿಟ್ಲು. ಕಾಂತಿಗೆ ನಿಜಕ್ಕೂ ನೋವಾಯಿತು. ಗೆಳತಿಯ ಬದುಕು ಕಂಡು ಎಷ್ಟು ಕನಸುಗಳನ್ನು ಹೊತ್ತಿದ್ದಳು. ಆದ್ರೀಗ ಅಲ್ಲಿಂದ ಬರಿಯ ನಿರಾಸೆ, ನೋವಿನ ಮೂಟೆ ಹೊತ್ತು ಮರಳಿ ಬಂದಿದ್ದಾಳೆ. ಭುವನ್ನಿಂದ ಎಂತಹ ಅನ್ಯಾಯವಾಯಿತು ಎಂದು ಕೊರಗಿದಳು. ಎಂತಹ ಮೋಸ, ಅನ್ಯಾಯವಾಗಿದೆ ನಿತ್ಯ, ನೀನು ನ್ಯಾಯ ಕೇಳಲಿಲ್ವೇ ಕೇಳಿದಳು ಕಾಂತಿ. ನಿತ್ಯ ಕಣ್ಣೊರೆಸಿಕೊಳ್ಳುತ್ತಾ ನಕ್ಕು, ಯಾರನ್ನು ಕೇಳಬೇಕು ನ್ಯಾಯ? ಅನ್ಯಾಯವಾಗಿದೆ ಎಂದು ಯಾರ ಬಳಿ ದೂರಲಿ? ಅತ್ತೆ ಮಾವ ಇದ್ದಿದ್ರೆ ಬಹುಶಃ ಕೇಳ್ತಾ ಇದ್ರೇನೋ. ಆದರೆ ಅತ್ತೆ ಮಾವ ಇರುವ ಮನೆ ಬೇಡವೆಂದೇ ನಾನು. ಹಿರಿಯರಿದ್ದಲ್ಲಿ ನಾನು ನ್ಯಾಯ ಕೇಳ್ತಾ ಇದ್ದೆ. ಹೇಗೋ ಅವರು ಮಗನನ್ನು ತಿದ್ದಿ ಬುದ್ಧಿ ಹೇಳಿ ನನ್ನ ಬದುಕನ್ನು ಸರಿ ಮಾಡ್ತಾ ಇದ್ರೇನೋ. ಆದರೆ ನನ್ನ ಸ್ವತಂತ್ರ ಜೀವನದ ಆಸೆಗೆ ಇಂತಹ ಮೋಸಗಾರನ ಕೈ ಹಿಡಿದೆ. ನಾನೇ ಆರಿಸಿಕೊಂಡು ಜೀವನವಿದು. ನನಗಾಗಿ ಅವರ ಕಡೆಯಿಂದ ಯಾರೂ ಬರಲಿಲ್ಲ. ನನ್ನ ಬದುಕು ಹಾಳಾಗಿದ್ದಕ್ಕೆ ಯಾರಿಗೂ ನಷ್ಟವಿಲ್ಲ, ದುಃಖ ಇಲ್ಲ. ನನ್ನ ಮಮ್ಮಿ ಡ್ಯಾಡಿ ದಿನ ದಿನ ಕೊರಗ್ತಾ ಇದ್ದಾರಷ್ಟೇ, ನಿತ್ಯ ಗದ್ಗದ ದನಿಯಿಂದ ಹೇಳಿದ್ಲು. ಹೌದು ನಿತ್ಯ, ನಿನ್ನ ಆಯ್ಕೆ ತಪ್ಪಾಯಿತು. ನಿನ್ನ ಮಮ್ಮಿ ಕೂಡ ಈ ಸಂಬಂಧ ಬೇಡವೆಂದಿದ್ರು. ಆದರೆ ನೀನು ನಿನ್ನ ಸ್ವತಂತ್ರ ಜೀವನಕ್ಕೆ ತೊಂದರೆಯಾಗುತ್ತದೆ ಎಂದು ಹಿರಿಯರನ್ನು ಬೇಡ ಎಂದಿದ್ದೆ. ಆದ್ರೀಗ ಆಗಿದ್ದೇನೋ? ನಿಜ ಹೇಳ ನಿತ್ಯ, ನನ್ನ ಇಂದಿನ ಈ ಸಂತೃಪ್ತ ಬದುಕಿಗೆ ನನ್ನ ಅತ್ತೆ ಮಾವಂದಿರೇ ಕಾರಣ. ಮಕ್ಕಳು ಚೂರು ದಾರಿ ತಪ್ಪಿದ್ರೂ ಅವರನ್ನು ತಡೀತಾರೆ, ಬೈತಾರೆ, ಸರಿ ದಾರಿಯಲ್ಲಿ ನಡೆಯಲು ಮಾರ್ಗದರ್ಶನ ನೀಡುತ್ತಾರೆ. ನಾವು ಅವರನ್ನು ಪ್ರೀತಿಸಿದರೆ ಅವರು ನಮ್ಮನ್ನು ಪ್ರೀತಿಸುತ್ತಾರೆ. ಅವರು ಬರೀ ತೊಂದರೆ ಕೊಡ್ತಾರೆ, ಕಿರಿಕಿರಿ ಮಾಡ್ತಾರೆ ಎಂದುಕೊಳ್ಳುವುದು ತಪ್ಪು ಕಲ್ಪನೆ. ನಾವು ಅವರತ್ತ ಪ್ರೀತಿ, ಗೌರವ ತೋರಿಸಬೇಕು. ಅವರದನ್ನು ಖಂಡಿತ ನಿರೀಕ್ಷಿಸ್ತಾರೆ. ಅದು ಸಿಕ್ಕಾಗ ಮರಳಿ ಎರಡು ಪಟ್ಟು ನೀಡುತ್ತಾರೆ. ಇದೇ ಹೊಂದಾಣಿಕೆ.
ಕುಟುಂಬವೊಂದು ಭದ್ರ ಕೋಟೆ ಇದ್ದಂತೆ. ನಮ್ಮ ಕಷ್ಟ ನೋವು ತೊಂದರೆಗಳಿಗೆ ನಿಜವಾಗಿ ಮಿಡಿಯುವವರು ಅವರೇ. ಮನೆಗೆ ಹಿರಿಯರೇ ಭೂಷಣ. ಅವರಿದ್ದರೆ ಮನೆಗೊಂದು ಕಳೆ ನಿತ್ಯ. ಸುಂದರ ಸಂಸಾರಕ್ಕೆ ಸುಭದ್ರ ಅಡಿಪಾಯ ಹಾಕುವವರು ಹಿರಿಯರು. ಆದರೆ ಅದ್ಯಾಕೋ ನಿನಗಿದು ಹೊಳಿಲೇ ಇಲ್ಲ ಅಂದ್ಲು ಕಾಂತಿ. ಹೌದು ಕಾಂತಿ, ನಾನಲ್ಲಿ ಒಂಟಿಯಾಗಿದ್ದಾಗ ಈ ಎಲ್ಲ ಭಾವನೆಗಳು ನನ್ನನ್ನು ಕಾಡುತ್ತಿದ್ದವು. ನನ್ನ ಗಂಡನಿಗೆ ಯಾರಾದರೂ ಬುದ್ಧಿ ಹೇಳಬಾರ್ದೆ ಎಂದು ಬಯಸುತ್ತಿದ್ದೆ ನಿತ್ಯ ಹೇಳಿದ್ಲು. ನಿಜ, ಆದರೆ ಹಾಗೆ ಅವರಿಗೆ ಹೇಳುವವರು ಯಾರಿದ್ದರು? ನಿನ್ನ ಗಂಡ ದಾರಿ ತಪ್ತಾ ಇದ್ದಾಗ ಅವನಮ್ಮ ಅಪ್ಪ ಇದ್ದಿದ್ರೆ ಖಂಡಿತ ತಡಿತಾ ಇದ್ರು. ಹಠ ಮಾಡಿಯಾದರೂ ಸರಿ ದಾರಿಗೆ ತರ್ತಾ ಇದ್ರೋ ಏನೋ. ಆದರೆ ನಿನ್ನ ಗಂಡನಿಗೆ ಯಾರೂ ಇಲ್ಲದಿರುವುದರಿಂದಲೂ ಏನೋ ದಾರಿ ತಪ್ಪಿದ್ದಾನೆ. ಒಂಟಿತನ ಸ್ವಇಚ್ಛೆಗೆ ತಿರುಗಿಸಿದೆ. ದಾರಿದೀಪದ ಕೊರತೆಯಿಂದಾಗಿ ಕತ್ತಲಲ್ಲಿ ಎಡವಿ ಪಾತಾಳಕ್ಕೆ ಬಿದ್ದಿದ್ದಾನೆ. ನೀನವರನ್ನು ತಿದ್ದಲು ಪ್ರಯತ್ನಿಸಲಿಲ್ವೇ ನಿತ್ಯ? ತಿದ್ದುವುದಕ್ಕೆ ನನಗೆ ವಿಷಯಗಳೇ ಗೊತ್ತಾಗಿರಲಿಲ್ಲ. ಈಗ ತನ್ನ ಮಗಳನ್ನು ಮನೆಗೆ ಕರೆತಂದು ಸಾಕುತ್ತೇನೆ ಎನ್ನುತ್ತಿದ್ದಾರೆ. ನನಗದು ಬೇಕಾಗಿಲ್ಲ. ಅಲ್ಲದೆ ನನ್ನನ್ನವರು ಎಂದು ಹೆಂಡತಿಯಾಗಿ ಹೆಣ್ಣಾಗಿ ಪ್ರೀತಿ ಗೌರವದಿಂದ ನೋಡ್ಕೊಳ್ಳಿಲ್ಲ. ನನ್ನ ಮಾತುಗಳಿಗೆ ಎಂದೂ ಮನ್ನಣೆ ಇರಲಿಲ್ಲ. ಕುಡಿತ ಸಿಗರೇಟ್ ಬಿಡಿಸುವುದಕ್ಕೆ ನನಗೆ ತಾಳ್ಮೆ ಇಲ್ಲ. ನನ್ನದು ಚೂರಾದ ಬಾಳು. ಇದು ನನ್ನ ಸ್ವಯಂಕೃತ ಅಪರಾಧ ಕಾಂತಿ. ನನ್ನ ಇಂದಿನ ಬದುಕಿಗೆ ಸ್ಥಿತಿಗೆ ನಾನೇ ಹೊಣೆ ಎಂದಳು. ಮುಂದೇನು ಮಾಡ್ತೀನಿ ನಿತ್ಯ? ಅವನನ್ನು ಬಿಟ್ಟು ಬಿಡ್ತೀಯ? ಕಾಂತಿ ಸಂಕಟದಿಂದ ಕೇಳಿತು. ಗೆಳತಿಯ ಬರಡಾದ ಬದುಕಿಗೆ ಅವಳು ಮರುಕಪಟ್ಟಳು. ಹ್ಞೂ, ಬಿಟ್ಟು ಬಂದಿದ್ದೇನೆ. ಅವನ ಹಾದರಕ್ಕೆ ಹುಟ್ಟಿದ ಮಗುವನ್ನು ನೋಡಿಕೊಂಡು ನಾನು ಖಂಡಿತ ಇರಲಾರೆ ಕಾಂತಿ. ಅಲ್ಲದೆ ಅವನಿಗೆ ನನ್ನ ಮೇಲೆ ಯಾವ ರೀತಿಯ ಪ್ರೀತಿಯೂ ಇಲ್ಲ. ಪ್ರೀತಿ ಇದ್ದಿದ್ದರೆ ಬಹುಶಃ ತಪ್ಪನ್ನು ಕ್ಷಮಿಸ್ತಾ ಇದ್ನೇನೋ. ಆದರೆ ಪ್ರೀತಿ ಇಲ್ಲದ ಮೇಲೆ ಮನಸ್ಸು ಹೇಗೆ ಒಲಿಯುತ್ತೆ, ಕ್ಷಮಿಸುತ್ತೆ? ನನಗೆ ಆ ಬದುಕು ಒಂದು ದುಸ್ವಪ್ನ. ವಿಚ್ಛೇದನ ಪಡೆಯುತ್ತೇನೆ. ನನಗೆ ವಿದ್ಯೆ ಇದೆ, ಉದ್ಯೋಗಕ್ಕೆ ಪ್ರಯತ್ನಿಸಿದ್ದೆ, ಒಂದು ಉದ್ಯೋಗ ಸಿಕ್ಕಿದೆ. ಮುಂದಿನ ವಾರದಿಂದ ಕೆಲಸಕ್ಕೆ ಹೋಗ್ತೇನೆ. ಸದ್ಯಕ್ಕೆ ತೊಂದರೆ ಇಲ್ಲ. ಮುಂದಿನ ಜೀವನ ಹೇಗೋ ಗೊತ್ತಿಲ್ಲ. ಈಗ ನೆಮ್ಮದಿ ಕಂಡುಕೊಳ್ಳುತ್ತಿದ್ದೇನೆ. ಆದರೆ ಕಳೆದುದಕ್ಕೆ ಕೊರಗುತ್ತಾ ಕೂರುವುದಿಲ್ಲ. ಬದುಕು ವಿಶಾಲವಾಗಿದೆ, ಬದುಕಲು ನೂರಾರು ದಾರಿಗಳಿವೆ. ಯೋಚಿಸಿ ಆಯ್ಕೆ ಮಾಡಿಕೊಳ್ಳುತ್ತೇನೆ ಎಂದಳು ನಿತ್ಯ. ನಿಜ ನಿತ್ಯ, ಹಾಗೆ ಹೋಗಿರುವುದಕ್ಕೆ ಏನೂ ಮಾಡಲು ಸಾಧ್ಯವಿಲ್ಲ. ಮುಂದೆ ನೀನು ಅಂದುಕೊಂಡಂತೆ ರಾಜಮಾರ್ಗವೇ ಕಾಣಬಹುದು. ಅದರಲ್ಲಿ ನೀನು ರಾಣಿಯಂತೆ ಹೆಜ್ಜೆ ಇಡು. ಮತ್ತೆ ಗೆಲುವೇ ಸಿಗಲಿ. ನನ್ನ ಸಹಾಯ ಸಹಕಾರ ಎಂದೂ ನಿನ್ನ ಜೊತೆಗಿರುತ್ತದೆ. ಒಳಿತಾಗಲಿ ಎಂದೇ ಹಾರೈಸುತ್ತೇನೆ ಎಂದು ಮನದುಂಬಿ ಹೇಳಿದಳು ಕಾಂತಿ. ಕಾಂತಿ ತುಂಬು ಮನಸ್ಸಿನಿಂದ ಹಾರೈಸಿ ಗೆಳತಿಯನ್ನು ಬೀಳ್ಕೊಟ್ಟಳು. ನೋವನ್ನು ಹೊರಹಾಕಿ ನಿರಾಳರಾಗಿದ್ದ ನಿತ್ಯ ಬದುಕಿನತ್ತ ಹೊಸ ಹೆಜ್ಜೆ ಹಾಕುವಂತೆ ನಡೆಯತೊಡಗಿದಳು. ಮುಂದೆ ತನ್ನ ಗಂಡನಿಗೆ ಡೈವೋರ್ಸ್ ಕೊಟ್ಟು ತಂದೆ ತಾಯಿ ಇಷ್ಟಪಟ್ಟಂತೆ ಸೂರ್ಯ ಎಂಬ ಹುಡುಗನ ಜೊತೆ ಮದುವೆಯಾಗ್ತಾಳೆ. ಸೂರ್ಯನಿಗೂ ಕೂಡ ಇದು ಎರಡನೇ ಮದುವೆ. ಮೊದಲನೇ ಹೆಂಡತಿ ಆಕ್ಸಿಡೆಂಟ್ನಿಂದಾಗಿ ಮದುವೆಯಾಗಿ 6 ತಿಂಗಳಿಗೆ ತೀರ್ಕೊಂಡ್ಲು. ಅವನದ್ದು ಕೂಡ ಕೂಡು ಕುಟುಂಬ. ಅತ್ತೆ ಮಾವ ಬೇಡ, ಸ್ವಾತಂತ್ರ್ಯ ಬೇಕು ಅನ್ನುತ್ತಿದ್ದ ನಿತ್ಯ ಇಂದು ಆ ಕುಟುಂಬದಲ್ಲಿ ಖುಷಿಯಾಗಿ ತಾನೂ ಕೂಡ ಸದಸ್ಯೆಯಾಗಿದ್ದಾಳೆ.
ಅತ್ತೆ ಮಾವನನ್ನು ತನ್ನ ತಂದೆ ತಾಯಿಯ ರೀತಿ ನೋಡ್ತಾ ಇದ್ಲು. ಅವರು ಕೂಡ ಅಷ್ಟೇ. ಇಂದು ಆ ಕೂಡು ಕುಟುಂಬದಲ್ಲಿ ಅವಳ ಜೀವನ ಗಂಡನ ಜೊತೆ ಸುಗಮವಾಗಿ ಸಾಗುತ್ತಿದೆ. ಇದರಿಂದ ಅವಳ ತಂದೆ ತಾಯಿ ಕೂಡ ಸಂತೋಷವಾಗಿ ನೆಮ್ಮದಿಯಿಂದ ಇದ್ದಾರೆ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.